ಮುನ್ರಾಜ್ ಅವರೇ, ರಾಘವ ಉದಯ್ ಅವರ ಬಗ್ಗೆ ಒಬ್ಬ ಸ್ಟಂಟ್ ಕಲಾವಿದನಾಗಿ ಬಂದಿದ್ದು, ಕೊನೆಗೆ Darshan ಗೆ ಬಾಡಿ ಡೂಪ್ಲಿಕೇಟ್ ಆಗಿದ್ದು, ಅದೇ Darshan ಗೆ ಎದುರಿಗೆ ಒಬ್ಬ ಕಲಾವಿದನಾಗಿ ನಿಂತ್ಕೊಳ್ಳೋ ಅಂಥ ಒಂದು ಸ್ಟೇಜ್ಗೆ ಬಂದಿದ್ದಕ್ಕೆ ಕಳೆದ ಸಂಚಿಕೆಯಲ್ಲಿ ನಿಲ್ಲಿಸಿದ್ದೀರಿ. ಮುಂದುವರ್ಸೋಣ ಸರ್.
ಹೌದು ಸರ್. ಸೊ Darshan ಅವರ ಎದುರು ಅಷ್ಟೇ ಅಲ್ಲ, ಅವ್ರಿಗೆ ಸಾರಿ, ನಾನು ಎಷ್ಟೋ ಸಲ ಅವನು ಅವನು ಅಂತ ಹೇಳ್ತೀನಿ, ಯಾಕಂದ್ರೆ ನನ್ನ ತಮ್ಮ ಇದ್ದಾಗ ಅವನು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನನಗೆ ಅದು ಅವತ್ತಿಂದ ನಾನು ಉದಿ ಅಂತ ಇದೆ, ಅವ್ನು ಗುರು ಅಂತ ಇದ್ದ. ಒಂದು ಸಲ ಅವ್ನು ಸಿಟ್ಟು ಬಂದಾಗ ಮುನ್ರಾಜನನು, ಸೊ ನಂಗೆ ಗೊತ್ತಾಗೋದು ಅವ್ನು ಸಿಟ್ಟು ಬಂದಿದೆ ಅಂತ.
ಹಾಂ ಹಾಂ ಹಾಂ
ಸೊ ಅದು ಕಾಮನ್ ಅದು. ಸೊ ಹಾಗಾಗಿ ನಾನು ಹೇಳ್ತಿರಲ್ಲ, ಸೊ ಹಂಗಾಗಿ ಅವನು ಕೊನೆಗೆ ಅವನಿಗೆ ತೆಲುಗುನಲ್ಲೂ ಒಂದು ಆಫರ್ ಬರ್ತದೆ.
ಹ್ಞೂ ಹ್ಞೂ
ಸುನೀಲ್ ಅವ್ರು ಆ್ಯಕ್ಟ್ ಮಾಡಿದ್ದಾರೆ ಸಿನಿಮಾ, ಆ ಹೆಸರು ಸಿನಿಮಾ ಹೆಸರು ಜ್ಞಾಪಕ ಬರ್ತಾಯಿಲ್ಲ. ಅಲ್ಲಿ ಅವನಿಗೆ ಒಂದು ಒಳ್ಳೆ ಅಮೌಂಟು ಬರುತ್ತೆ ಅವನಿಗೆ.
ಹ್ಞೂ ಹ್ಞೂ
ಅಂದರೆ ಒಂದು ದೊಡ್ಡ ದೊಡ್ಡ ಅಮೌಂಟ್ ನೋಡೋಕೆ ಶುರು ಮಾಡ್ತಾನೆ ಅವನು.
ಹ್ಞೂ Darshan ಅವ್ರ ಜೊತೆ ಯಾವುದು ಸಿನಿಮಾ ಮಾಡಿ?
ಒಳ್ಳೆ ಕ್ಯಾರೆಕ್ಟರ್ ಸಿಗೋಕೆ ಸ್ಟಾರ್ಟ್ ಆಗುತ್ತೆ. ಐರಾವತ ಸಿನಿಮಾ ಮಾಡಿದ, ಐರಾವತ ಸಿನಿಮಾ ಮಾಡಿದ್ದಾನೆ.
ಐರಾವತ.
ಅದರಲ್ಲಿ ಪ್ರಕಾಶ್ ರಾಜ್ ಅವರ ತಮ್ಮನ ಪಾತ್ರ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ತುಂಬ ಹೈಲೈಟ್ ಕ್ಯಾರೆಕ್ಟರ್ ಅದು. ಅದು ಸ್ಟೇಷನೆಲ್ಲ ನಿಮ್ಗೆ ಬರೋ ರಗಡ್ನೆಸ್ ಇದೆಯಲ್ಲ, ಅದೆಲ್ಲ ಅವನಿಗೆ ತುಂಬ ಬರುತ್ತೆ. ಹಾಂ, ಇನ್ನೊಂದು ಹೇಳೋದು ಮತ್ತೆ, ಸೊ ಇವರಿಗೆ ಯಾರಿಗೆ ಉದಯ್ಗೆ ಈ ಒಂದು ಜಯಮನ ಮಗ ಮಾಡಿದ್ರಲ್ಲ, ಇವರಿಗೆ ಸೀಮಾ ಅವಾರ್ಡ್ ಅಂತಲೂ ಬೆಸ್ಟ್ ವಿಲನ್ ಅಂತ ಬಿಟ್ಟು ಸೀಮಾ ಅವಾರ್ಡ್ ಕೂಡ ಬರುತ್ತೆ ಅದೇ ವರ್ಷ.
ಹ್ಞೂ
ಅದು ನಮಗೆ ಅವನು ಸಿಂಗಾಪುರ್ಗೆ ಏನೋ ಹೋಗಿರ್ತಾನೆ, ನಾನು ಸಿಂಗಾಪುರ್ಗೆ ಹೋಗಿ ಸೈಮಾ ಅವಾರ್ಡ್, ಯಾ ಸೈಮಾ ಅವಾರ್ಡೂ ಅವ್ನು ಬರುತ್ತೆ.
ಸೈಮಾ ಸೈಮಾ ಅವಾರ್ಡ್.
ಅದಾದಮೇಲೆ ಅವನಿಗೆ ಅವನು ಕಾನ್ಫಿಡೆಂಟ್ ಬೂಸ್ಟ್ ಆಗುತ್ತೆ. ಬಟ್ ಆಗ ನಾನು ಅಷ್ಟೊತ್ತಿಗೆ ನಾನು ಅಬ್ರಾಡ್ ನಾನು ಶಿಫ್ಟ್ ಆಗಿಬಿಟ್ಟಿದ್ದೀನಿ ನನ್ನ ಫ್ಯಾಮಿಲಿ ಸಮೇತ.
ಹ್ಞೂ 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 ಸೊ ನೀವು ಸ್ವಲ್ಪ ಡೈರೆಕ್ಟ್ ಕಾಂಟ್ಯಾಕ್ಟ್ ಇಲ್ಲ.
ಸೊ ಬಟ್ ನಾನು ದೂರ ಆಗ್ಬಿಟ್ಟೆ. ಅಲ್ಲ, ಉದಯ್ ಜೊತೆ ಕಂಟ್ಯಾಕ್ಟ್ ಇದೆ, ನಾನು ಎವ್ರಿಡೇ ಉದಯ್ ಜೊತೆ ಮಾತಾಡ್ತಾಯಿದ್ದೆ.
ಹಾಂ, ಅಲ್ಲ, ನೀವು ಅಬ್ರಾಡ್ಗೆ ಹೋದಾಗ ಏನಿದ್ರು ಫೋನಲ್ಲಿ ಕಾಂಟ್ಯಾಕ್ಟ್ ಅಷ್ಟೇ ಅಷ್ಟೇ.
ಆ ಫೋನಲ್ಲಿ ಮಾಡಿ ನಂಗೆ ಪ್ರತಿ ಸಲ ಹೇಳ್ತಾ ಇದ್ದೆ. ಅವ್ನು ಪ್ರತಿ ಸಲ ಏನೇ ಡಿಸೈಡ್ ಮಾಡಿದ್ರು ನನಗೆ ಫೋನ್ ಮಾಡೋನು, ಗುರು ಇದು ಮಾಡ್ತಾಯಿದ್ದೀನಿ ಗುರು, ಸುನೀಲ್ ಬಂದಿದೆ ಗುರು, ನಾನು ಇಂಥವ್ರ ಕ್ಯಾರೆಕ್ಟರ್ ಬರ್ತಾಯಿದ್ದೆ ಗುರು ಅಂತ ಹೇಳೋನು.
ಹ್ಞೂ ಹ್ಞೂ
ನೋಡ್ಕೊಂಡು ಮಾಡು ಉದಯ್, ಹುಷಾರಾಗಿ ಮಾಡು ಅಂತ ನಾನು ಅವ್ನಿಗೆ ಹೇಳ್ತಾ ಇದ್ದೆ. ಮತ್ತು ಕೆಲವು ಕತೆಗಳನ್ನ ಕೇಳೋನು, ಕೆಲವೆಲ್ಲ ಸ್ಕ್ರಿಪ್ಟ್ಗಳನ್ನ ಅವನು PDF ಮಾಡಿ ನಾನು ಕಳಿಸ್ಕೊಡ್ತಾ ಇದ್ದ.
ಹ್ಞೂ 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 ಹ್ಞೂ
ನಾನು ಓದ್ತಾ ಇದ್ದೆ, ಒಂದು ಅವ್ನ ಪೋರ್ಷನ್ ಎಲ್ಲ ಕೊಡ್ತಾ ಇದ್ದ. ಸೊ ಆವಾಗ ನಾನು ಅವ್ನಿಗೆ ಏನು ಮಾಡ್ತಾಯಿದ್ದೆ, ಬಟ್ ಅವ್ನು ಇನ್ನೊಂದು ಕೊರಗೆ ಏನಿತ್ತಂತಂದರೆ ಅವನ ಕೈಲಿ ಡಬ್ ಮಾಡಿಸ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಈವನ್ ಜೈಮನ್ ಮಗನಿಗೂ ಅವನದಲ್ಲ ವಾಯ್ಸು, ಅದು ಬೇರೆ ಯಾರೋ ಕೈಯಲ್ಲೂ ಡಬ್ ಮಾಡಿಸಿದ್ದಾರೆ ಅವರು ಸಿನಿಮಾ ವಾಯ್ಸು.
ಹಾಂ ಹಾಂ
ಅವ್ನಿಗೆ ಅದು ಬೇಜಾರಿತ್ತು ಪಾಪ.
ಸರಿ ಸರಿ. ಹ್ಞೂ
ಸೊ ಹಾಗಾಗಿ ಆ ಸೈಮಾ ಅವಾರ್ಡ್ ಬಂತಲ್ಲ, ಸೈಮಾ ಅವಾರ್ಡಲ್ಲಿ ಸ್ಟೇಜ್ ಮೇಲೆ ಅವನ ವಾಯ್ಸಲ್ಲಿ ಆ ಸೇಮ್ ಏನು ಆ ಡೈಲಾಗನ್ನು ಅವ್ನು ಹೇಳ್ತಾನೆ ಉದಯ್.
ಹ್ಞೂ ಹಾಂ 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 ಹಾಂ
ಸೇಮ್ ಅದೇ ಡೈಲಾಗ್ನೇ Puneet Raj Kumar, ಶಿವಣ್ಣ ಎಲ್ಲ ಇರ್ತಾರೆ, ಅವ್ನಿಗೆ ಅಪ್ರಿಷಿಯೇಟ್ ಮಾಡ್ತಾರೆ ಆ ಡೈಲಾಗ್ ಹೇಳ್ಬೇಕಾದ್ರೆ.
ಹ್ಞೂ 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 ಹ್ಞೂ
ಸೊ ಅದಾದಮೇಲೆ ಅವನಿಗೆ ವಾಯ್ಸ್ ಕೊಡೋದು ಮಾಡಿಸ್ತಾ ಇರಲಿಲ್ಲ.
ಹಾಂ
ಸೊ ಏನಕ್ಕೆ ಅಂತ ಹೇಳಿದ್ರೆ ಅದೇನೋ ಗೊತ್ತಿಲ್ಲ, ತುಂಬ ಜನಗಳಿಗೆ ಅದು ಕೆಲವು ಸಲ ನಮ್ಮ ಈ ಒಂದು ಪಿಡುಗು ಅಂತ ಹೇಳ್ತಾರಲ್ಲ, ಅವ್ರು ಒಂದು ಸಲ ಫಿಕ್ಸ್ ಆಗ್ಬಿಟ್ರೆ ಅದನ್ನೇ ಮೈಂಡಲ್ಲಿ ಇಟ್ಕೊಂಡ್ಬಿಡ್ತಾರೆ.
ಹ್ಞೂ ಹೌದು ಹೌದು ಹೌದು.
ಓಕೆ, ಸೊ ಅದಾದ ಮೇಲೆ ಆ ಉದಯ್ಗೆ ಇನ್ನೊಂದು ಮಜಲನ್ನ ಚೇಂಜ್ ಮಾಡ್ಬೇಕಂತ ಬರುತ್ತೆ.
ಹ್ಞೂ
ಸೊ ಏನಂತಂದರೆ, ನಾನು ಹೈಟ್ ಇದ್ದೀನಿ 6.3, ಮತ್ತು ಈಗ ದಪ್ಪ ಇದ್ದೀನಿ. ಸೊ ಈಗ ನನಗೊಂದು ಬಾಡಿ ಬಿಲ್ಡ್ ಮಾಡಿದ್ರೆ ಹೇಗಿರುತ್ತೆ? ನನಗೆ ನನ್ನ ಮುಂದೆ ಪ್ರಪೋಸಲ್ ಇರುತ್ತೆ, ಗುರು ಹೆಂಗಿರುತ್ತೆ ಗುರು, ಸಿಕ್ಸ್ ಪ್ಯಾಕ್ ಆಗಿ ಒಂದು ಪ್ಯಾಂಟ್ ಇರ್ಬೇಕು ಗುರು, ಶೇಕ್ ಮಾಡಿದ್ರೆ ಬಾಡಿ ಹೆಂಗೆ ಗೊತ್ತಾ, ಯಾರ ಯಾವ ವಿಲನ್ ಎಲ್ಲಿದ್ದಾರೆ ಅಂತ ಬರುತ್ತಂದ್ರೆ ಮಾಡುವುದೇ, ಬಟ್ ತುಂಬ ಕಷ್ಟ ಇದೆ, ನೀನು ತುಂಬ ಡೈಟ್ ಮಾಡಬೇಕು ಅಂತ.
ಹ್ಞೂ
ಇಲ್ಲ ನಾನು ಮಾಡ್ತೀನಿ ಗುರು ಅಂತ ಬಿಟ್ಟು ಹೇಳ್ತಾನೆ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಮಜಲ್ ಮೆಕ್ಯಾನಿಕ್ ಅಂತ ನಮ್ಮ ಅನಿಲ್ ಇದ್ದಾರಲ್ಲ, ಅದೇ ಒಂದು ಇನ್ಸಿಡೆಂಟ್ ತೀರ್ಕೊಂಡ್ರಲ್ಲ mastigudi ಇನ್ಸಿಡೆಂಟಲ್ಲಿ, ಅವ್ರದ್ದು ಒಂದು ಹೊಸ ಜಿಮ್ಮು ಕದ್ರಿನಹಳ್ಳಿ ಮೇಯ್ನ್ ರೋಡಲ್ಲಿ ಶುರು ಆಗುತ್ತೆ.
ಹ್ಞೂ ಹ್ಞೂ
ಸ್ವೀಟ್ ಸಾಗರ್ ಅಂತ ಒಂದು ಬಿಲ್ಡಿಂಗ್ ಇದೆ, ಅದ್ರ ಮೇಲ್ಗಡೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಇವನು ಉದಯ್ ಏನು ಮಾಡ್ತಾನೆ, ಅಲ್ಲಿಗೆ ಹೋಗಿ ಜಿಮ್ನ ಸ್ಟಾರ್ಟ್ ಮಾಡ್ತಾನೆ. ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾನೆ ಅಂದರೆ ಸರ್, ನಾನು ಹೇಳ್ತಿರಲ್ಲ, ನಾವು ದೇಹ ದಂಡಿಸೋದು ಅಂತ Raj Kumar ಬಗ್ಗೆ ಕೇಳಿದ್ದೀವಿ.
ಹ್ಞೂ
ಅಂದರೆ ಒಂದು ಕಾಲದಲ್ಲಿ ಏನೂ ಇರಲಿಲ್ಲ, ಹಸಿವಿತ್ತು, ಆ ಟೈಮಲ್ಲಿ ತಿನ್ನೋಕ್ಕೇನೂ ಇರಲಿಲ್ಲ. ಬಟ್ ಈಗ ಅವನಿಗೆ ಎಲ್ಲನೂ ಇದೆ, ಏನು ಸ್ವೀಟ್ ಬೇಕಾದ್ರೂ ತಿನ್ಬೋದು, ಅವ್ನು ಇಷ್ಟಪಟ್ಟರೆ 5 ಸ್ಟಾರ್ ಹೋಟ್ಲಲ್ಲಿ ಹೋಗಿ ನಾನ್ ವೆಜ್ ತಿನ್ಬೋದು.
ಹ್ಞೂ
ಬಟ್ ಈಗ ಅವನು ದಂಡಿಸಿದ್ನಲ್ಲ, ಆ ಟೈಮಲ್ಲಿ ಉದಯ್ ಮತ್ತು ಇದೇ ಯಾರು ನಮ್ಮ ಅನಿಲು ಒಂದು ಸುಮಾರು ಒಂದು 6-7 ತಿಂಗಳು ದಂಡಿಸಿ ಬಾಡಿನ ಉರಿ ಮಾಡ್ತಾರೆ ಸರ್ ಅವರು.
ಹ್ಞೂ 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 ಹ್ಞೂ
ಹೆಂಗಾಗ್ತಾರಂದರೆ, ಅವ್ನು ನನ್ನ ದಿನಾನೂ ಫೋಟೋ ಕಳಿಸೋನು ಇದರಲ್ಲಿ. ಅವಾಗೇನಂದರೆ ವಾಟ್ಸಪ್ಪಲ್ಲಿ ವೀಡಿಯೋ ಕಾಲ್ ಇರಲಿಲ್ಲ, ಅವಾಗೆಲ್ಲ ವಾಟ್ಸಪ್ ಸ್ಟಾರ್ಟ್ ಆಗಿತ್ತು, ಬಟ್ ವೀಡಿಯೋ ಕಾಲ್ ಇರಲಿಲ್ಲ.
ಹ್ಞೂ ಹ್ಞೂ
ಆ ವೀಡಿಯೋದಲ್ಲಿ ಫೋಟೋ ಹೊಡೆದ್ಬಿಟ್ಟು ಮಿರರ್ ಹತ್ರ ನಿಂತ್ಕೊಂಡು ಒಂದು ಫೋಟೋ ಹೊಡೆದ್ಬಿಟ್ಟು ನಮಗೆಲ್ಲ ಕಳಿಸೋನು ಅವನು. ಆ ನೋಡ್ಗುರು ಹಿಂಗೆ ಬಂತಂದಾಗ, ಇಲ್ಲ ಉದಯ್ ಇನ್ನೂ ಪಂಪ್ ಆಗಬೇಕು ಬಾಡಿ, ನಿಂಗೆ ಈ ನೋಡಿ ಈ ಪೋರ್ಷನ್ ಜಾಸ್ತಿ ಇದೆ ಅಂತ ನಾವೆಲ್ಲ ಗೈಡ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ಉದಯ್ ಇವರು ಇಬ್ಬರು ಸೇರ್ಕೊಂಡು ಏನು ಮಾಡ್ತಾರೆ, ಬಾಡಿನ ಬಿಲ್ಡ್ ಮಾಡ್ತಾರೆ.
ಹ್ಞೂ
ಬಾಡಿ ಬಿಲ್ಡ್ ಮಾಡಿಮೇಲೆ ಇವ್ರಿಗೆ ಒಂದು ಯಾವುದೋ ಒಂದು ಸಿನಿಮಾ ಹೆಸರು ನಮ್ಗೆ ಸರಿಯಾಗಿ ಜ್ಞಾಪಕ ಬರ್ತಾಯಿಲ್ಲ, ಅದರಲ್ಲಿ ಅವನು ಕಂಪ್ಲೀಟ್ ನೆಕೆಡ್ ಬಾಡಿ, ಅಂದರೆ ಇನ್ನು ಬರೀ ನಿಮಗೆ ಅವನು ಪಂಚೆ ಇಟ್ಟಿರ್ತಾನೆ, ಆ ಬಾಡಿನ ತೋರಿಸ್ತಾರೆ ಅವರು.
ಹ್ಞೂ ತೋರಿಸೋದು. ಹ್ಞೂ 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 ಹ್ಞೂ
ಯಾವುದೋ ಹೊಸ ಡೈರೆಕ್ಟರು ಅದು ಸಾಂಗಲ್ಲಿ ತೋರಿಸ್ತಾರೆ ಅದನ್ನು. ಆ ಸಾಂಗ್ ನಿಮ್ಗೆ ನಾನು ಕೊಡ್ತೀನಿ ಮೇಲೆ, ಆ ಸಾಂಗಲ್ಲಿ ಕಂಪ್ಲೀಟಾಗಿ ಅವನ ಬಾಡಿನ ತೋರಿಸ್ತಾರೆ ಅವರು. ಫಸ್ಟ್ ಟೈಮ್ಸ್ ಮಾಡ್ತಾರೆ.
ಹ್ಞೂ
ನನಗೆ ಶಾಕ್ ಆಗುತ್ತೆ, ಇದೋ ಉದಯಿ, ಇದೋ ಉದಯ, ಒಂದು ಕಾಲದಲ್ಲಿ ಒಂದು ಸೂಪ್ ಕುಡಿಬೇಕಾದ್ರೆ ಯೋಚನೆ ಮಾಡ್ತಾಯಿದ್ದ ಅಂತ ಕಡುಬಡ್ತಾನೆ ನೋಡೋದು ಉದಯಿ.
ಹ್ಞೂ ಹ್ಞೂ ಹಾಂ
ಒಂದು ಕಾಲದಲ್ಲಿ ಗುರು ಆಟೋ ಲೇಟ್ ಆಗ್ಬಿಟ್ರೆ ಮತ್ತೆ 100 ರೂಪಾಯಿ ಕೇಳ್ತಾನೆ ಗುರು ಅಂತ ಹೇಳ್ತಿದ್ದ ಹುಡುಗ ಇಷ್ಟೊಂದು ಕಷ್ಟಪಟ್ಟ, ನನಗೂ ತುಂಬ ಖುಷಿಯಾಗುತ್ತೆ ಸರ್.
ಹ್ಞೂ
ನಾನು ಹೇಳ್ತೀನಿ, ಉದಯ್ ನೀನು ಸಾಧಿಸುತ್ತೆ ಬಿಡು, ನಾವು ಅಂದ್ಕೊಂಡಿದ್ವಿ ಬಟ್ ನಮ್ಮ ಎಕ್ಸ್ಪೆಕ್ಟೇಷನ್ ಮೀರಿ ನೀನು ಮೇಲೆ ಹೋದೆ ಅಂತ ಹೇಳ್ಬಿಟ್ಟು ನಮಗೆ ಖುಷಿಯಾಗುತ್ತೆ ಸರ್.
ಹ್ಞೂ
ಅಷ್ಟರೊಳಗಾಗಲೇ ಅವನು ಎಲ್ಲ ಸರ್ ಫ್ರೆಂಡ್ ಸರ್ಕಲ್ ಕಟ್ ಮಾಡಿರ್ತಾನೆ, ನನ್ನನ್ನು ಮುತ್ತನ್ನು ಬಿಟ್ಟರೆ, ಮುತ್ತುರಾಜ್ ಅಂತ ಹೇಳಿದ್ನಲ್ಲ ಅವ್ನು ಬಿಟ್ಟರೆ ಇನ್ನೆಲ್ಲ ಫ್ರೆಂಡ್ ಸರ್ಕಲ್ನ ಆಲ್ಮೋಸ್ಟ್ ಮುಗಿಸಿರ್ತಾನೆ, ಓಕೆನಾ.
ಹ್ಞೂ ಹ್ಞೂ
ಸೊ ಅದಾದ ಮೇಲೆ ಅವನಿಗೆ ಒಂದು ಹೊಸ ಸಿನಿಮಾ ಸ್ಟಾರ್ಟ್ ಆಗುತ್ತೆ ಸರ್. ಆ ಸಿನಿಮಾದ ಹೆಸರು Mastigudi ಅಂತ.
ಹ್ಞೂ. Mastigudi.
Mastigudi ಅಂತ. ಈ ಮಾಸ್ತಿಗುಡಿಯ ರೈಟರು ಒಬ್ಬ ಫೇಮಸ್ ನಟ ದುನಿಯಾ ವಿಜಯ್ ಅಂತ.
ಹ್ಞೂ
ಅದು ಅವರ ಓನ್ ಕತೆ. ಸೊ ಮಾಸ್ತಿಗುಡಿನ ಇವರೆಲ್ಲ ಒಂದು ಕತೆನ ರೆಡಿ ಮಾಡ್ತಾರೆ.
ಹ್ಞೂ
ಕಂಪ್ಲೀಟ್ ಕತೆ ರೆಡಿ ಮಾಡಿ ಬೌಂಡ್ ಸ್ಕ್ರಿಪ್ಟ್ ಆಗ್ಬಿಡುತ್ತೆ ಸರ್ ಸಿನಿಮಾ. ಬೌಂಡ್ ಸ್ಕ್ರಿಪ್ಟ್ ಆಗಿ ನಾನು ಮೋಸ್ಟ್ ಪ್ರಾಬಬ್ಲಿ ಅದು 2015 ನವಂಬರ್ ತಿಂಗಳದು.
ಹ್ಞೂ
ಯಾಕಂದ್ರೆ ನಾನು ಯೂಶ್ವಲಿ ನಾನು ಅಲ್ಲಿ ಅಬ್ರಾಡಲ್ಲಿ ಇರ್ತಾ ಇದ್ದೆ. ಕ್ರಿಸ್ಮಸ್ಗೆ ನವಂಬರ್ 18 ರಜೆ ಕೊಟ್ಬಿಡ್ತಾರೆ ಆ UKನಲ್ಲೆಲ್ಲ.
ಹ್ಞೂ. ಹೌದೌದು
18 ರಜೆ ಕೊಟ್ಟರೆ ನಮಗೆ 3ನೇ ತಾರೀಕು ಕೆಲಸ ಇರೋಲ್ಲ.
ಹೌದು.
ಅದು ನಮಗೆ ಅದು ಒಂದು ಬ್ಲಾಕ್ ಡೇನ ಅಂತ ಏನು ಹೇಳ್ತಾರೆ ಅದು ಕೊಟ್ಬಿಡ್ತಾರೆ.
ಹಾಂ.
ಆ ಟೈಮಲ್ಲಿ ನಾನು ಇವಾಗ ಬರ್ತಾಯಿದ್ದೆ ನಾನು.
ಹ್ಞೂ ಹ್ಞೂ
ಸೊ ನನಗೆ ಮೋಸ್ಟ್ಲಿ ಡೇಟ್ ಚೇಂಜ್ ಹೇಳಿದೆ ಅಂತಂದರೆ ಆ ನವಂಬರ್ ತಿಂಗಳಲ್ಲಿ ನಾನು ಇಂಡಿಯಾಗೆ ಬರ್ತೀನಿ.
ಹ್ಞೂ
ನಾನು ಬಂದು ಒಂದು 3 ದಿನ ಆಗಿರುತ್ತೆ. ಸೊ ನನಗೆ ಉದಯ್, ಅನಿಲು ಮತ್ತು ಸುಂದರ್ ನಮ್ಮ ಮನೆಗೆ ಬರ್ತಾರೆ. ನಾನು ಬಂದಿದ್ದು ಗೊತ್ತಾಗುತ್ತೆ, ಮನೆದು ಬರ್ತಾರೆ.
ಹ್ಞೂ ಹ್ಞೂ
ನಾನು ಬಂದು ಆಗ್ತಾನೆ ರೆಸ್ಟ್ ಮಾಡಿದ್ದು ಒಂದು 2-3 ಅವರ್ ಆಗಿರ್ಬೇಕಷ್ಟೇ.
ಹ್ಞೂ
ಗುರು ನಡಿಗೆ ಹೋಗೋಣ ಅಂತ ಹೇಳ್ತಾರೆ. ಇಲ್ಲಿಗೆ ಅಂತ ಹೇಳ್ತಾರೆ. ನಮ್ಮ ಮನೆ ಹೇಳ್ತಾರೆ, ಏಯ್ ಈಗ ತಾನೇ ಬಂದಿದ್ದೀವಪ್ಪ, ನಿಮ್ಗೆ ಜೆಟ್ಲಾಗ್ ಅಂತ ಗೊತ್ತಿಲ್ಲ ನಿಮಗೆ, ಏ ಶಿಸ್ಟಾರ್ ನೀವು ಯಾವ್ದು ತರಿಸ್ಕೊಂಬಡಿ ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಾನು ಎತ್ತಾಕೊಂಡು ರಾಜರಾಜೇಶ್ವರಿ ನಗರಕ್ಕೆ ಒಂದು ಮನೆ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಅದು ಆಗ್ತಾನೆ ಪೂಜೆ ಮಾಡಿರೋ ಮನೆ.
ಹ್ಞೂ
ಪಕ್ಕದಲ್ಲಿ ಒಂದು ಅಶ್ವತ್ಥ ಕಟ್ಟೆ ಇದೆ, ತಣ್ಣ ಗಾಳಿ ಬರ್ತಾ ಇದೆ ಸರ್. ಒಂದು ಆಕೃತಿ ಎಂಟ್ರಾಗುತ್ತೆ.
ಹ್ಞೂ
ಆ ಆಕೃತಿ ಹೆಸರು ನಾಗಶೇಖರ ಅಂತ, ಆ ಸಿನಿಮಾದ ಡೈರೆಕ್ಟ್ರು.
ಹ್ಞೂ ಹ್ಞೂ
ಸರಿನಾ? ಸ್ವಲ್ಪ ಹೊತ್ತಿಗೆ ವಿಜಯ್ ಬರ್ತಾರೆ, ಅವರ ಡ್ರೈವರ್ ಕೋದಂಡರಾಮ ಮತ್ತು ಪ್ರಶಾಂತ್ ಅಂತ ಇವ್ರು ಬರ್ತಾರೆ. ಅಷ್ಟರೊಳಗೆ ನಾನು, ಉದಯ್ ಮತ್ತು ಅನಿಲು ಎಲ್ಲ ಹೋಗಿರ್ತೀವಿ. ಅವರು ಅಲ್ಲಿ ಒಂದು ಬೌಂಡ್ ಸ್ಕ್ರಿಪ್ಟ್ನ ಇಟ್ಟಿರ್ತಾರೆ. ಆ ಸ್ಕ್ರಿಪ್ಟ್ಗೆ ಪೂಜೆ ಮಾಡಿ ನಮ್ಗೆ ಸ್ವೀಟ್ ಕೊಟ್ಟು ನನಗೆ ಕಥೆನ ನರೇಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಯಾರು? ನಮ್ಮ ನಾಗಶೇಖರ್ ಅವರು. ಅಂದರೆ ಓವರಾಲ್ ಜನರಿಗೆ ಎಲ್ಲರೂ ಕಥೆನ ಇದು ಮಾಡ್ತಾರೆ.
ಹ್ಞೂ. ಎಲ್ರಿಗೂ. ಹ್ಞೂ
ಸೊ ಕತೆ ಎಲ್ಲ ಕೇಳಿದಾಗ ಅದು ಒಂಥರ ಏನಂದರೆ ಓಕೆ ಮಾಡ್ಬೋದು ಕತೆ, ಚೆನ್ನಾಗಿದೆ ಕತೆ ಅಂತ ನನಗನ್ನಿಸ್ತು.
ಹ್ಞೂ
ಇವರು ನನ್ನ ಏನು ಕರ್ಕೊಂಡು ಹೋಗಿದ್ದಂದರೆ ನನ್ನನ್ನು ಬಂಡವಾಳ ಹಾಕ್ಸೋದಕ್ಕೆ ಇವ್ರ ಪ್ಲ್ಯಾನು.
ಹ್ಞೂ. ಓಹೋ, <laughs> ಮತ್ತೆ ಒನ್ಸ್ ಅಗೇನ್.
ಅದು ಎಗೇನ್ ಉದಯ್ ಪ್ಲ್ಯಾನ್ ಇದು.
ಹಾಂ ಹಾಂ.
ಸರಿ, ಉದಯ್ದು ಇಂಟೆನ್ಷನ್ ರಾಂಗ್ ಇರಲಿಲ್ಲ. ಅಂದರೆ ಅವ್ನಿಗೇನು, ನಾನು ಸೆಟ್ಲ್ ಮಾಡಬೇಕು, ನಾನು ಉದಯನ್ ಸೆಟ್ಲ್, ನಾನು ಅನಿಲ್ ಸೆಟ್ಲ್ ಮಾಡಬೇಕು, ಸುಂದರನ್ ಸೆಟ್ಲ್ ಮಾಡಬೇಕು, ಮುನ್ರಾಜನ್ ಸೆಟ್ಲ್ ಮಾಡಬೇಕು ಅನ್ನೋ ಆಸೆ ಅವನಿಗೆ.
ಹ್ಞೂ
ಅವನು ತುಂಬ ಆಸೆ ಅವನಿಗೆ. ನಮ್ಮ ಇದರಲ್ಲೆಲ್ಲ ಇಲ್ಲ ಗುರು, ನೀವೆಲ್ಲ ಸೆಟ್ಲ್ ಆಗಬೇಕು ಗುರು, ನಾವೆಲ್ಲ ಚೆನ್ನಾಗಿದಾಗಬೇಕು ಗುರು ಅನ್ನೋ ಒಂದು ಯಾವಾಗಲೂ ಆಸೆ ಇತ್ತು. ಬಟ್ ಅವ್ನು ಹೋಗ್ತಾ ಇದ್ದ ರೀತಿ ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ಅಂದರೆ ಇನ್ ಸೆನ್ಸ್ ಅವ್ನು ಸೆಟ್ಲ್ ಮಾಡಬೇಕು ಅನ್ನೋ ರೀತಿ ನನಗೆ ಯಾಕೋ ಸಮಾಧಾನ ಇರ್ತಾ ಇರಲಿಲ್ಲ.
ಹ್ಞೂ
ಹಾಗಾಗಿ ನಾನೇನು ಮಾಡ್ತೀನಿ, ಇಲ್ಲ ಉದಯ್ ಇದು ಬೇಡ ಅಂತೇಳಿ ಅಲ್ಲ ಸೈಡ್ ಮತ್ತೆ ಸೈಡ್ ಕರ್ಕೊಂಬರ್ತಾನೆ.
ಹ್ಞೂ
ಕತೆ ಎಲ್ಲ ಮುಗೀತೆ. ನಾಗಶೇಖರ್ ಅವ್ರು ಹೇಳೋ ಕತೆ ಹೇಳೋ ಸ್ಟೈಲೇ ಇಂಟ್ರೆಸ್ಟಿಂಗ್. ನಾಗಶೇಖರ್ ಅವ್ರದ್ದು ಬ್ಯೂಟಿಫುಲ್ ಬ್ಯೂಟಿಫುಲ್ ಅಂತಾರೆ ಪ್ರತಿ ಸೀನು.
ಹ್ಞೂ.
ಅದು ಏನು ಬ್ಯೂಟಿಫುಲ್ ನಂಗೆ ಗೊತ್ತಿಲ್ಲ ಸರ್, ಅವ್ರು ಹೇಳ್ಬೇಕಾದ್ರೆ ಬ್ಯೂಟಿಫುಲ್ ಅಂತ ಇರ್ತಾರೆ, ನನಗೇನು ಬ್ಯೂಟಿಫುಲ್ ಅನ್ಸೋದೇ ಇಲ್ಲ ನನಗೆ.
ಹಾಂ ಹಾಂ.
ಸೊ ನನಗೆ ಹೇಳ್ತಾರೆ ಕತೆ ಮುಗಿದ ಮೇಲೆ ನನಗೆ ಉದಯ್ ಸೈಡ್ ಕರ್ಕೊಂಬರ್ತಾರೆ. ಸೊ ಉದಯ್ ಮತ್ತು ಅನಿಲು ಕರ್ಕೊಂಬಂದ್ಬಿಟ್ಟು ನಾನು ಕೇಳ್ತಾರೆ, ಹೆಂಗಿದೆ ಸಿನಿಮಾ ಅಂತ ಹೇಳ್ತಾರೆ. ನಾನು ಉದಯ್ಗೆ ಒಂದೇ ಮಾತು ಕೇಳ್ತೀನಿ, ನಿನಗೆ ಸತ್ಯ ಹೇಳಬೇಕು ಸುಳ್ಳು ಹೇಳ್ಬೇಕು ಅಂತಂದರೆ, ಅಯ್ಯ ಗುರು ಅವನೊಂದು ಕೆಟ್ಟ ಭಾಷೆ ಮಾತಾಡ್ಬಿಟ್ರೆ ನಿಜ ಹೇಳೋ, ನೀನು ಏನಿದೆ ಅದು ಹೇಳ್ಕೊರೋ ಅಂತ ಹೇಳ್ಬೇಕು. ನಂಗಿದ್ರೆ ಈ ಸಿನಿಮಾ ನೀವು ಮಾಡೋಕೆ ಹೋಗ್ಬಿಡಿ ಅಂತೀನಿ.
ಮಾಡಬೇಡಿ, ಯಾಕಂದರೆ ಇದೆಲ್ಲ ನಿಮ್ಗೆ ಹಳೇ ಟ್ರೆಂಡ್ದಾಗೋಯ್ತು, ಈ ಸಿನಿಮಾ ನನಗೇನೋ ಸಮಾಧಾನ ಅಂತಾರೆ. ಅಗ್ರೋ ನೀನು ಬಂಡವಾಳ ಹಾಕ್ಸ್ಬಿಡ್ತೀನಿ ಅಂತ ನಿಂಗೆಲ್ಲ ನಾಟಕ ಮಾಡ್ತಾಯಿದೀಯಾ ಅಂದ್ಬಿಟ್ಟು ನನ್ನ ಕೋಪ ಮಾಡ್ಕೊತಾರೆ.
ಹ್ಞೂ
ಮನೆಗೆ ಬಂದು ಕರ್ಕೊಂಡು ಹೋದ್ರಲ್ಲ ಸರ್ ಇವರು, ನಾನು 4 ಜನನ, ನಾನು ಮತ್ತೆ ವಾಪಸ್ ತಂದು ಬಿಡಲ್ಲ, ನಾನು ಬಸ್ ಹತ್ತು ಬರ್ತೇನೆ, ದುಡ್ಡು ಕೂಡ ಇಲ್ಲ ನನ್ನ ಹತ್ರ.
<laughs> ಹಾಂ
ಇವು ಕೋಪ ಮಾಡ್ಕೊಂಡು ಹೊರಟೋಗ್ಬಿಟ್ರು ಗಾಡಿ ಹಾಕ್ಕೊಂಡು.
ಹಾಂ
ನಾನು ಹಿಂಗೆ ಹೇಳಿದೆ ಏನಿದೆ ಅಂತ ಹೇಳಿದ್ರೆ ಇವರೇ ಸತ್ಯ ಹೇಳಂತ ಹೇಳಿದ್ರು. ನಾನು ಹೇಳಿದೆ ವರ್ಕೌಟ್ ಆಗಲ್ಲ ಗುರು, ಬರ್ಕತ್ತಾಗಲ್ಲ ಇದು ಉದಯ್, ಬಿಟ್ಬಿಡು ಅಂತ ಹೇಳಿ ಹೇಳ್ತೀನಿ. ಇವನು ಏಯ್ ಉದಯ್ ಬಾರ, ಯಪ್ಪನಿಗೆ ಏನು ಗೊತ್ತು ಸಿನಿಮಾ ಎಷ್ಟು ದಿನ ಮಾಡೋವನೆ, ಏನೋ ದೊಡ್ಡ ಇದು ಅಂತ ಅಂದ್ಬಿಟ್ಟು ಗಾಡಿ ಹಚ್ಕೊಂಡು ಹಂಗೆ ಹೊರಟೋಗ್ಬಿಟ್ರು.
ಹಾಂ
ನಾನು ಇಲ್ಲ ಸರ್ ಅಲ್ಲಿ, ನಾನು ಕೊನೆಗೆ ಅವ್ರು ಪ್ರಶಾಂತ್ ಹತ್ರ 20 ರೂಪಾಯಿ ಸಾಲ ಇಸ್ಕೊಂಡು ಬಸ್ ಹತ್ಕೊಂಡ್ಬಂದಿದ್ದೀನಿ ನಮ್ಮ ಮನೆಗೆ ರಾತ್ರಿ 9:30 ಸರ್.
ಹಾಂ ಓಹೋ.
ಅದಾದಮೇಲೆ ನಾನು ಫೋನ್ ಎತ್ತು ಬಿಟ್ಬಿಟ್ಟು ಅವನು ಫೋನಲ್ಲಿ ಬಿಟ್ಬಿಟ್ಟು ಅವ್ನು ಮಾಡ್ಬಿಟ್ಟು ಏನು ಗುರು ನೀನು ಅಂತ ಕತೆ ಹೇಳ್ಬಿಟ್ಟು ವಿಜಯ್ ಬೇಜಾರು ಮಾಡ್ಕೊಂಬಿಟ್ರು ಅಂತ ಬಿಟ್ಟು ನನಗೆ ಹೇಳ್ತಾರೆ.
ಹ್ಞೂ
ನಾನು ಏನಪ್ಪ ಮಾಡಲಿ, ನನಗೆ ಇಷ್ಟ ಏನಿದೆಯೋ ಅದು ಹೇಳಿದೆ ಅಂತ ಹೇಳಿರ್ತಾರೆ ಸರ್. ಅದಾದಮೇಲೆ ಶೂಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಬೇಕು ಅಂತ ಇದು ಮಾಡ್ತಾರೆ. ಇವ್ರೇನು ಮಾಡ್ತಾರೆ, Music ಕಂಪೋಸ್ ಮಾಡಬೇಕಂತ ಡಿಸೈಡ್ ಮಾಡ್ತಾರೆ ಸರ್ ಈ ಸಿನಿಮಾಗೆ.
ಅದೇ ಕೋಪ ತಣ್ಣಗಾಯ್ತು ಆಮೇಲೆ.
ಕೋಪ ಅಂತ ಹೇಳಿದ್ರೆ ಉದಯ್ ಸರ್ ಹೋಗ್ದ, ಬಟ್ ಅನಿಲ್ ಹೆಂಗಂದ್ರೆ ಅವನು ಪುಟ್ಟ ಮನಸ್ಸು, ಅವನು ಇವ್ರು ಹೆಂಗೆ ಗೊತ್ತಾ ಸರ್, ಇವರು ಇವು ಒಬ್ರದ್ದು ಲೀಕ್ ಆಯ್ತಂದ್ರೆ ಇವ್ರು ಇಡೀ ಪ್ರಪಂಚಕ್ಕೆ ಸ್ಪ್ರೆಡ್ ಮಾಡಿಬಿಡ್ತಾರೆ, ಮುನ್ರಾಜ್ ಹೆಂಗೆ ಅಂದ ಗುರು ಅಂತ.
ಹಾಂ ಹಾಂ
ಅವ್ರು ಹೆಂಗಂದ್ರೆ ಇವ್ರು ಪಾಸಿಟಿವ್ ಇವ್ರು ತೊಗೊಂಡ್ಬಿಡ್ತಾರೆ, ಇವರೆಲ್ಲ ಸ್ಪಾರ್ಕ್ ಆಗಿ ಒಂದು ನಿಂತೋಗ್ಬಿಡ್ತಾರೆ, ಬಟ್ ಬೇರೆಯವರೆಲ್ಲ ಅದನ್ನು ಒಂದು ನೆಗೆಟಿವ್ ತೊಗೊಂಡು ಸ್ಟಾರ್ಟ್ ಮಾಡ್ತಾರೆ, ಆ ಥರ ಆಗ್ಬಿಡ್ತದೆ. ಬಟ್ ನಾನು ಏನೇ ನಾನು ಮುಗೀತು, ನಾನು 3ನೇ ತಾರೀಕು ಜನವರಿ 2006ನೇ ತಾರೀಕು 16ನೇ ತಾರೀಕು ಜನವರಿ ನಾನು ವಾಪಸ್ ಹೊರಟೋಗ್ಬಿಟ್ಟೆ.
ವಾಪಸ್ ಹೋಗಬೇಕು. ಹ್ಞೂ
ಹೊರಟೋದ್ಮೇಲೆ ನನಗೆ ನಾನು ದಿನ ಅಪ್ಡೇಟ್ ಸಿಗ್ತಾಯಿತ್ತು, ಏನಾಯಿತು ಉದಯ್ ಏನು ಹಾಗೆಲ್ಲ ಕೇಳಿದಾಗ ಅವನು, ಇಲ್ಲ ಗುರು ನಾವು ಈಗ ನೆಕ್ಸ್ಟ್ ವೀಕು ಸಾಧು ಕೋಕಿಲ ಮತ್ತು ಸಾಧು ಕೋಕಿಲ ಮಗನ ಕರ್ಕೊಂಡು Music ಕಂಪೋಸ್ ಮಾಡೋಕ್ಕೆ ನಾವು ಮುತ್ತತ್ತಿ ಹತ್ರ ಒಂದು ರೆಸಾರ್ಟ್ ಇದೆ, ಜಂಗಲ್ ರೆಸಾರ್ಟ್ ಅಂತ, ಅದೊಂದು ವೈಟ್ ಬಿಲ್ಡಿಂಗ್, ಅದು ಜಂಗಲ್ ರೆಸಾರ್ಟಿಗೆ ನಾವು ವಿಜಯ್ ಎಲ್ಲ ಹೋಗ್ತಾ ಇದ್ದೀವಿ ಅಂತೇಳಿ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಂ ಸರಿ ಸರಿ ಹೋಗಿ ಮಾಡಿ ಅಂತ ಹೇಳ್ಬಿಟ್ಟು ಹೋಗ್ತೀರ ಸರ್. ಅಲ್ಲಿವರೆಗೂ ಈ ಸಿನಿಮಾದಲ್ಲಿ 2 ವಿಲನ್ ಇಲ್ಲ.
ಹ್ಞೂ
ನನಗೇನು ಕತೆ ಹೇಳಿದ್ರು ಒರಿಜಿನಲ್ ಕಥೆಲಿ, ಈ ಒರಿಜಿನಲ್ ಕಥೆಲಿ ಈ ಲೆವೆಲ್ ವಿಲನ್ ಇದೇ ಇಲ್ಲ ಅಲ್ಲಿ, ಇಲ್ಲ.
ಇಲ್ಲ.
ಆ ಕಥೆನೂ ಎಗೈನು it is nothing to do with ಹುಲಿ ಕಾಡು ಪಾಡು ಏನೂ ಇಲ್ಲ, ಆ ಕಥೆನೇ ಬೇರೆ ಅದು.
ಹ್ಞೂ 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 ಓಕೆ ಓಕೆ.
ಅದು ಕಂಪ್ಲೀಟಾಗಿ ಡಿಫ್ರೆಂಟ್ ಕತೆ ಅದು. ನಾರ್ಮಲ್ ಜೈಮನ್ ಮಗ ಥರ ಇನ್ನೊಂದು ಕತೆ ಅಷ್ಟೇ ಅದು. ಈ ಕಾಡು ಗಿಡ ಏನಿದೆ ಅದೆಲ್ಲ ಇರಲಿಲ್ಲ ಸರಿ. ಇವರು ಅಲ್ಲಿ Music ಕಂಪೋಸ್ ಮಾಡೋಕ್ಕೆ ಇವರು ಯಾರು ನಮ್ಮ ಒಂದು ಸಾಧು ಕೋಕಿಲ ಇದ್ರ, ಈ ಸಾಧು ಕೋಕಿಲ ಕುತ್ಕೊಂಡು ಇದು ಮಾಡಬೇಕಾದ್ರೆ ಈ ನಮ್ಮ ರೂರಲ್ ಕಡೆ ಈ ಗೌರ್ಮೆಂಟ್ ಅಫಿಷಿಯಲ್ಗಳಿಗೆ, ಆ ಲೋಕಲ್ ಜನಗಳಿಗೆ ದುನಿಯಾ ವಿಜಯ್ ಬಂದಿದ್ದಾರೆ ಅಂದರೆ ಒಂದು ಖುಷಿ.
ಸಾಧು ಕೋಕಿಲ. ಹ್ಞೂ
ಹೇ ದುನಿಯಾ ಬಂದಿದ್ದಾರಲ್ಲ, ಹೇ ಬನ್ನಿ ಸರ್ ನಾವು ನಾನ್ ವೆಜ್ ಮಾಡಿಸ್ತೀವಿ ಸರ್, ಏ ನಮ್ಮನೆಗೆ ಬನ್ನಿ ಸರ್, ಹೀಗೆಲ್ಲ ಒಂದು ಖುಷಿ.
ಹ್ಞೂ
ಹಾಗಾಗಿ ಅಲ್ಲಿ ಒಬ್ಬ ARFO ಪರಿಚಯ ಆಗುತ್ತೆ ಇವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ Ravi assistant reserve forest officer ಏನು ಹೇಳ್ತಾರಲ್ಲ, ಅವ್ರು ಪರಿಚಯ ಆಗ್ತಾರೆ.
ಹಾಂ ಹಾಂ
ಆಯಪ್ಪ ಏನು ಮಾಡ್ತಾರೆ, ಸುಮ್ಮನೆ ಇರಲಾರ್ದೆ, ಸಾರ್ ನಿಮ್ಗೆ ಗೊತ್ತಿಲ್ಲ ಸಾರ್, ಮೊನ್ನೆ ಒಂದು ಹುಲಿದ ಇಶ್ಯೂ ಇನ್ಸಿಡೆಂಟ್ ಆಯ್ತು ಸರ್, ಇಲ್ಲಿ ಆ ಹುಲಿನ ಹಂಗೆ ಹಿಡಿದೀವಿ ಸರ್, ಹಿಂಗೆ ಹಿಡಿದೀವಿ ಸರ್, ಅದಾಗ ಯಾಕೆ ಹಿಂಗೆ ಹಿಡಿತೀರಿ ಅಂತ ಇವ್ರು ಕೇಳಿದಾಗ, ಇಲ್ಲ ಸಾರ್ ಇಲ್ಲಿ ಹುಲಿನ ಬೇಟೆಯಾಡೋ ತುಂಬ ಜನ ಇದ್ದಾರೆ, ನಮ್ಮ ಕಾಯ್ದೆ ಪ್ರಕಾರ ಹುಲಿನ ನಾವು ಕೊಲ್ಲೋಂಗಿಲ್ಲ, ನಾವು ತುಂಬಾ ಡೇಂಜರ್ ಅದು, ನಾವು ಹಂಗೆಲ್ಲ ಇದು ಮಾಡೋದು ಅಂತ ಹೇಳ್ಬಿಟ್ಟು ಇವ್ರಿಗೆ ಆ ಹುಲಿದೇನೋ ಒಂದು ಇನ್ಸಿಡೆಂಟ್ನ ಇವ್ರಿಗೆ ಹೇಳ್ಬಿಡ್ತಾರೆ.
ಹ್ಞೂ ಹ್ಞೂ
ಈ ಇನ್ಸಿಡೆಂಟು ಏನಾಗುತ್ತೆ, ದುನಿಯಾ ವಿಜಯವರಲ್ಲಿ ಒಂದು ಟ್ವಿಸ್ಟನ್ನು ಕೊಡುತ್ತೆ. ನಾವು ಯಾಕೆ ಗಂಧದ ಗುಡಿ ಥರ ಇನ್ನೊಂದು ಸಿನಿಮಾ ಮಾಡಬಾರ್ದು, ಅರ್ಥ ಇಲ್ಲ? ಗಂಧದ ಗುಡಿ, ಮಾಸ್ತಿ ಗುಡಿ, ಅರ್ಥಲ್ಲ?
Mastigudi,
ಸೊ ನಾವು ಯಾಕೆ ಮಾಡಬಾರ್ದು? ನಾನು ಹೆಸರನ್ನು ಮೊದಲೇ ಹೇಳಿದೆ, ಆ್ಯಕ್ಚುಲಿ ಮಾಸ್ತಿ ಗುಡಿ ಅಂತಲೂ ಟೈಟ್ಲ್ ಇಟ್ಟಿರಲ್ಲ ಅವರು, ಕ್ಷಮೆ ಇರಲಿ, ಅದು ಮಾಸ್ತಿ ಗುಡಿ ಅಂತ ನೀವು ಟೈಟ್ಲ್ ಇರಲ್ಲ, ಒಂದು ಬೌಂಡ್ ಸಿಪ್ಟು ನಮಗೆ ತೋರಿಸ್ತಾರೆ ಅಷ್ಟೇ.
ಇರಲಿಲ್ಲ. ಹ್ಞೂ
ಸೊ ಇವಾಗ ಗಂಧದ ಗುಡಿ ಬಂದಿದೆ, ನಾವು ಮಾಸ್ತಿ ಗುಡಿ ಯಾಕೆ ಮಾಡೋದು ಅಂತೇಳಿ ವಿಜಯ್ ಅವರು ಯಾವಾಗಲೂ ಅಷ್ಟೇ ಒಂದು ಪೆನ್ನು ಒಂದು ಪ್ಯಾಡ್ ಇಟ್ಕೊಂಡಿರ್ತಾರೆ, ಯಾವಾಗಲೂ ಇಟ್ಕೊಂಡು ಅದನ್ನು ಪಾಯಿಂಟ್ಸ್ ನೋಟ್ ಮಾಡಿಕೊಂಡು ಅದು ಕರಗತ ಅವ್ರಿಗೆ, ಅವ್ರು ತುಂಬ ಬ್ರಿಲಿಯಂಟ್ ಇದ್ದಾರೆ ಆ ವಿಷಯದಲ್ಲೆಲ್ಲ.
ಹ್ಞೂ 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 ಹ್ಞೂ
ಸೊ ಇವ್ರೇನು ಮಾಡ್ತಾರೆ, ಸರಿ ನಾವು ಇದೇ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಹುಲಿ, ಆ ಹುಲಿನ ರಾತ್ರಿ ರಾತ್ರಿ ಭೇಟಿ ಆಗ್ತಾ ಇರ್ತಾರೆ, ಅದನ್ನು ದೆವ್ವ ಥರ ಒಂದು ನಮ್ಮ ಸೇಮ್ ಕಲ್ಪನೆ ಮಾಡ್ತಾ ಇರ್ತಾರಲ್ಲ ಅದೇ ಥರ ದೆವ್ವ ಥರ ಒಂದು ಭಯ ಇಡ್ತಾ ಇರ್ತಾರೆ, ಮೋಹಿನಿ ಥರ.
ಹಾಂ ಹಾಂ, ಮೋಹಿನಿ ಥರ ಒಂದು.
ಇದೆಲ್ಲ ಏನು ಮಾಡ್ತಾರೆ, ನೆರೇಟ್ ಮಾಡಿ ಅದರಲ್ಲಿ ಒಂದು ವಿಲನ್ ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಮಾಡ್ತಾರೆ ಯಾವುದೋ ಈ ಒಂದು ಮಾಸ್ತಿಗುಡಿನಲ್ಲಿ.
ಹ್ಞೂ ಹ್ಞೂ
ಆ ವಿಲನ್ ಕಥೆಯನ್ನು ಅವರೊಂದು ಶ್ರೀಮಂತ ವಿಲನವನು, ದೊಡ್ಡ ಶ್ರೀಮಂತ ಅವನು, ದೊಡ್ಡ ಇವನು, ಅವನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಇರ್ತಾನೆ, ಅವನಿದೆಲ್ಲ ಮಾಡಿಸ್ತಾ ಇರ್ತಾನೆ.
ಹ್ಞೂ
ಅಂದಾಗ ಇವರೇನು ಮಾಡ್ತಾರೆ, ಆ ಕಥೆನ ರೆಡಿ ಮಾಡ್ಕೊತಾರೆ ಸರ್.
ಹ್ಞೂ
ರೆಡಿ ಮಾಡಿಕೊಂಡು ಆ ಕತೆಗೆ ಯಾರು ವಿಲನ್ ಹಾಕ್ಬೇಕಂತಂದಾಗ ಅನಿಲ್ ಹೆಸರು ಬರುತ್ತೆ.
ಹ್ಞೂ
ಯಾಕಂದರೆ ಅನಿಲ್ ಆಗಾಗಲೇ ಅನಿಲು ಬಾಡಿ ಬಿಲ್ಡ್ ಮಾಡಿಕೊಂಡು ತುಂಬ ಏನು ಚೆನ್ನಾಗಿ ಇರ್ತಾನೆ ಅನಿಲ್ ಉದಯ್ ಇಬ್ಬರು ಇರ್ತಾರೆ.
ಹ್ಞೂ ಹ್ಞೂ
ಬಟ್ ಅದರಲ್ಲಿ ಅನಿಲ್ ಸೆಲೆಕ್ಟ್ ಮಾಡ್ತಾರೆ. ಅನಿಲ್ ಆಲ್ರೆಡಿ ವಿಲನ್ ಆಗಿ ತುಂಬ ಎಸ್ಟಾಬ್ಲಿಷ್ ಆಗಿದ್ದಾನೆ, ಮತ್ತು ಉದಯ್ದು ಸ್ವಲ್ಪ ಡೇಟ್ ಕ್ಲ್ಯಾಶ್ ಆಗ್ತಾಯಿದೆ, ಆಗ ಅನಿಲ್ ಸೆಲೆಕ್ಟ್ ಮಾಡೋಂತ.
ಹ್ಞೂ
ಬಟ್ ನಾಗಶೇಖರ್ ಒಪ್ಪಲ್ಲ.
ಹ್ಞೂ
ಕಾರಣ ಏನು ಅಂದರೆ ಅನಿಲ್ಗೆ ಡೈಲಾಗ್ ಡೆಲಿವರಿ ಬರಲ್ಲ.
ಹ್ಞೂ
ಇದು ಯಾವುದು ಕಟ್ಟುಕತೆ ಅಲ್ಲ, ನಾನು ಕೇಳಿರೋದು ಮತ್ತು ನಾನು ಗಮನಿಸಿರೋದು ನಾನು ಆ್ಯಸ್ it is ಹೇಳ್ತಾ ಇದ್ದೀನಿ, ಓಕೆನಾ?
ಹ್ಞೂ
ಸೊ ಅನಿಲ್ಗೆ ಡೈಲಾಗ್ ಡೆಲಿವರಿ ಬರೋದಿಲ್ಲ. ಸೊ ಆಗ ನಾಗಶೇಖರ್ ಒಂದು ಐಡಿಯಾ ಕೊಡ್ತಾನೆ, ಒಂದು ಕೆಲಸ ಮಾಡೋಣ, ಏನಂದರೆ ಈ ಪಡುವಾಡಲು ಪಂದ್ರಗಳಲ್ಲಿ ಮುಸ್ರಿ ಕೃಷ್ಣಮೂರ್ತಿಯವ್ರನ್ನ ಧೀರೇಂದ್ರ ಗೋಪಾಲ್ ಇಬ್ಬರೂ ಒಬ್ಬ ಪಟೇಲ ಮತ್ತು ಒಬ್ಬ ಅವರ ಚೇಲ ಥರ ಸೆಲೆಕ್ಟ್ ಮಾಡ್ತಾರೆ.
ಹ್ಞೂ
ಅದರಲ್ಲಿ ಧೀರೇಂದ್ರ ಗೋಪಾಲು ಹೊಸಬ, ಡ್ರಾಮಾಯಿಂದ ಬಂದಿದ್ದು ತುಂಬ ಹೊಸಬ, ಅವರು ಡೈಲಾಗ್ನ ತುಂಬ ಮಿಸ್ ಮಾಡೋ ಟೈಮ್ ಕರೆಕ್ಟಾಗಿ ಮುಸ್ರಿ ಕೃಷ್ಣಮೂರ್ತಿ ಅದನ್ನು ಟೇಕಪ್ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡಿಬಿಡ್ತಾರೆ ಅಂತ ನಾಗೇಶೇಖರ್ ಐಡಿಯಾ ಕೊಡ್ತಾನೆ.
ಹ್ಞೂ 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 ಹ್ಞೂ
ಹಂಗೆ ನಾವೇನು ಮಾಡೋಣ, ಹೆಂಗಿದ್ರು ಉದಯ್ ಬಾಡಿ ಬಿಲ್ಡ್ ಮಾಡಿದ್ದಾನೆ, ಅನಿರು ಬಾಡಿ ಮಾಡಿದ್ದಾನೆ, ಇವರಿಬ್ಬರಿಗೂ ಸೇರಿಸಿ ಮಾಡೋಣ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಎರಡು ಕ್ಯಾರೆಕ್ಟರ್ ತುರುಕ್ತಾರೆ.
ಹ್ಞೂ ಎರಡು ಕ್ಯಾರೆಕ್ಟರ್ ಆಯ್ತು.
ಎಗೇನ್ ಅನಿಲ್ಗೆ ಯಾಕೆ ಅವರು ಬೇಡ ಅಂತ ಹೇಳೋದಕ್ಕೆ ಇನ್ನೊಂದು ನಾನು ಇನ್ಸಿಡೆಂಟ್ ಮರ್ತೆ ನಾನು. ಇವರೆಲ್ಲ ರಾಜೇಶ್ವರಿ ಒಂದು ರೈಲ್ವೆ ಟ್ರ್ಯಾಕ್ ಬರುತ್ತೆ, ಆ ಟ್ರ್ಯಾಕಲ್ಲಿ ಹೋಗಿ ಒಂದು ಫೋಟೋ ಶೂಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಈ ನಮ್ಮ ಉದಯ್ನ ಅನಿಲ್ನ ಈ ಬಾಡಿ ಇದರಲ್ಲಿ ಮಾಡಿದ್ರೆ ಹೆಂಗೆ ಕಾಡುತ್ತೆ ಅಂತ ಹೇಳ್ಬಿಟ್ಟು ಅವರು ಒಂದು ಫೋಟೋ ಶೂಟ್ ಮಾಡಿ ಅಲ್ಲಿ ಡೈಲಾಗ್ ಕೇಳಿದಾಗ ಉದಯ್ ಅಲ್ಲಿ ಅನಿಲ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರಲ್ಲ, ಅದು ತೊದಲ್ತಾನೆ, ಅರ್ಥ ಇಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಇವ್ರೇನು ಮಾಡ್ತಾರೆ, ಈ ಇಬ್ಬರು ಕ್ಯಾರೆಕ್ಟರ್ನ ಅಲ್ಲಿ ತರ್ತಾರೆ.
ಹ್ಞೂ ಹ್ಞೂ
ಸರಿ ಸರ್, ನೋಡಿ ಫಸ್ಟ್ ಇನ್ಸಿಡೆಂಟಲ್ಲಿ ಪ್ರಕೃತಿ ಉದಯ್ ಅನಿಲ್ಗೆ ಹೇಳಿರ್ತಾರೆ, ಇದನ್ನು ಮಾಡಬೇಡ ನೀನು, ಬಟ್ ಅನಿಲು ಅಂದರೆ ಈ ಕ್ಯಾರೆಕ್ಟರ್ ನೀವು ಮಾಡಬೇಡ ಅಂತ ಒಂದು ಇಂಡಿಕೇಶನ್ ಕೊಟ್ಟಿರುತ್ತೆ.
ಹ್ಞೂ
ಆದರೆ ಅನಿಲು ಗೋಳಾಡ್ತಾನೆ ಅವತ್ತು ನೈಟ್ ಕುಡಿದ್ಬಿಟ್ಟು, ಇಲ್ಲ ನಾನು ಮಾಡಬೇಕು, ನೀವು ಹೇಳ್ಕೊಡು ಗುರು, ನೀನು ಅದಕ್ಕೆ ತಾನೇ ನೀನು ಡೈರೆಕ್ಟ್ ಮಾಡೋದು, ನಾನು ನೀವು ಹೇಳ್ಕೊಡು ಗುರು ಅಂತೇಳಿ ಇವರು ಉದಯವ್ರನ್ನ ಕನ್ವಿನ್ಸ್ ಮಾಡಿ, ಅವರೊಬ್ಬ ತಿಕ್ ಫ್ರೆಂಡ್ಸು ಅನಿಲು ಮತ್ತು ವಿಜಯ್ ಇದ್ದಾರಲ್ಲ, ತುಂಬ ಕ್ಲೋಸ್ ಫ್ರೆಂಡ್ಸ್ ಅವರು.
ಹ್ಞೂ ಹ್ಞೂ
ಸೊ ನೀವು ಹೇಳ್ಕೊಡ್ಲಿ ಗುರು, ನಾನು ಹೇಳ್ಕೊಟ್ರೆ ನಾನು ಮಾಡ್ತೀನಿ ಗುರು, ಏನು ನಮ್ಗೆ ಹೇಳ್ಕೊಡ್ದೆ ನೀವು ಹೆಂಗೆ ಗುರು ಮಾಡೋಕ್ಕಾಗುತ್ತೆ?
ಅಂತ ಬಿಟ್ಟು ತುಂಬ ಆಟ ಮಾಡ್ತಾನೆ.
ಹ್ಞೂ
ಪ್ರಾಯಶಃ ಅವತ್ತೇನಾದರೂ ಇನ್ಸಿಡೆಂಟ್ ನಡೀಲಿ ಅಂದರೆ ಅನಿಲ್ ಬಚಾವು. ನೋಡಿ, ನಾನು ಮೊದಲೇ ಬಚಾವ್ಬಿಟ್ಟಿದ್ದೀನಿ, ನಾನು ಅಲ್ಲಿ ಆಚೆ ಕಿತ್ತುಬಿಟ್ಟಿದ್ದೀನಿ.
ಹ್ಞೂ
ಇಲ್ಲಾಂದರೆ ನಾನು ಇಲ್ಲಿಗೆ ಒಂದು ಕೋ ಪ್ರೊಡ್ಯೂಸರ್ ಬರ್ತಾಯಿದ್ದೆ, ಇಲ್ಲಿ ಸಿಕ್ಕಾಕೊಳ್ತಾ ಇದ್ದೆ ಅಲ್ಲ.
ಹ್ಞೂ
ಸೊ ಇಲ್ಲಿ ಅನಿಲು ಮತ್ತೆ ಸಿಕ್ಕಾಕೊತಾನೆ.
ಹ್ಞೂ
ಉದಯ್ ಕ್ಯಾರೆಕ್ಟರ್ ಅಲ್ಲ, ಉದಯ್ಗೆ ಫುಲ್ ಬ್ಯುಸಿಯೆಸ್ಟ್ ಇರ್ತಾನೆ. ಉದಯ್, ನೀನು ಅನಿಲ್ ಫ್ರೆಂಡು, ನೀನು ಅನಿಲ್ ಹೆಲ್ಪ್ ಮಾಡ್ಬೇಕು ತಾನೆ, ನೀನು ಸೆಟ್ಲ್ ಆಗಿದೆ ತಾನೆ, ನೀನು ಸೆಟ್ಲ್ ಮಾಡಿದೆ, ನೀನು ತೆಲುಗೆಲ್ಲ ಮಾಡ್ತಾಯಿದ್ಯಪ್ಪ, ಇವಾಗ ಅನಿಲ್ ಏನಪ್ಪ ಮಾಡಬೇಕು, ಅವನು ಸೆಟ್ಲ್ ಆಗ್ಬೇಕು ತಾನೆಪ್ಪ, ಸೊ ನೀನು ಮಾಡು, ನೀನು ಏನೋ ಗೊತ್ತಿಲ್ಲ, ನೀನೊಂದಷ್ಟು ಇದು ಮಾಡಿ. ಅಲ್ಲಿ ಒಂದು ಅಂಗಕ್ಕೆ ಬೀಳ್ತಾನೆ ಋಣ, ಒಂದು ಋಣಕ್ಕೆ ಬೀಳ್ತಾನೆ ಉದಯ್. ಉದಯ್ ಮಾಡಲೇಬೇಕಾದ ಪರಿಸ್ಥಿತಿ ಬರುತ್ತೆ,
ಹಾಗಾಗಿ ಆ ಸಿನಿಮಾ ಮಾಡಬೇಕಾಯ್ತು ಇಬ್ಬರೂ.
ಮಾಡಲೇಬೇಕು, ಇಬ್ಬರು ಜೊತೆಲಿ ಮಾಡಲೇಬೇಕಾದ ಬರುತ್ತೆ,
ಯಾವುದೋ ಕತೆ ಶುರುವಾಗಿ ಎಲ್ಲೆಲ್ಲೋ ಬೆಳವಣಿಗೆ ಆಗಿ ಕೊನೆಗೆ ಈ ಹಂತಕ್ಕೆ ಬಂದು ನಿಂತ್ಕೊಳ್ಳುತ್ತೆ.
ಹಿಂದಕ್ಕೆ ಬರುತ್ತೆ. ಅದಕ್ಕಿಂತ ದುರದೃಷ್ಟ ಏನು ಗೊತ್ತಾ ಸರ್, ಉದಯ್ಗೆ ನೀರು ಫೋಬಿಯಾ ಇತ್ತು. ಒಬ್ಬೊಬ್ರಿಗೂ ವಾಟರ್ ಫೋಬಿಯಾ ಇತ್ತು ಅವನಿಗೆ.
ವಾಟರ್ ಫೋಬಿಯಾ, ಹೈಡ್ರೋಫೋಬಿಯಾ ಅಂತ.
ಯಾಕಂದರೆ ನಾನು ಹೇಳಿದ್ನಲ್ಲ, ನಮ್ಮ ಸ್ಟ್ರಗ್ಲಿಂಗ್ ಡೇಸಲ್ಲಿ, ಸ್ಟಾರ್ಟಿಂಗ್ ಉದಯ್ ಸ್ಟ್ರಗ್ಲಿಂಗ್ ಡೇಸಲ್ಲಿ ನಾನು ಉದಯ್ ಹೋಗಿ ನ್ಯಾಷನಲ್ ಕಾಲೇಜಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ, ಅಲ್ಲಿ ನಾವು ಅಡ್ಮಿಷನ್ ಆಗಿ ಬರ್ತೀವಿ.
ಹ್ಞೂ ಹೌದು. ಹ್ಞೂ
ಅವ್ನು ಎಷ್ಟು ಭಯ ಅಂದರೆ ಸರ್, ಮೊಣಕಾಲು ನೀರು ಬಂದರೆ ಭಯ ಅವನಿಗೆ.
ಹ್ಞೂ
ಬಟ್ ಡೇರ್ ಡೆವಿಲ್ ಮನುಷ್ಯ ಸರ್ ಅವನು.
ಹ್ಞೂ
ನೀವು ಯಾರಾದರೂ ಬಂದು ನುಗ್ತಾರಂದರೆ ಅವನು ನುಗ್ಗು ಹೊಡೆಯೋನು ಅವನು ಅಷ್ಟು, ಅವನು ಇದ್ದಿದ್ದ ಹೈಟಿಗೆ ಇದ್ದು ಅಂಥ ಮನುಷ್ಯ ವಾಟರ್ ತುಂಬ ಭಯಬಿಡೋನು.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದೆ, ಏನು ಉದಯ್, ನೀನು ನನ್ನ ಒಕ್ಕಲೆಬ್ಬಿಸ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಅಡ್ಮಿಷನು ಮಾಡಿಸಿ 3 ದಿನ ಆದಮೇಲೆ ನೀನು ಹೇಳ್ತಾ ಇದ್ದೆ ನನಗೆ ಯಾಕೋ ನೀರಂದರೆ ಭಯ ಗುರು ಅಂತ ಹೇಳ್ತೀಯ.
ಹ್ಞೂ
ನಾನು ಎಷ್ಟೋ ಸಲ ಬೈತೀನಿ ನನಗೆ, ಅದೇನೋ ಗೊತ್ತಿಲ್ಲ ಗುರು, ನಾನು ನೀರಂದರೆ ತುಂಬ ಭಯ.
ಹ್ಞೂ ಹ್ಞೂ
ಸೊ ಬಟ್ ಈ ಸಿನಿಮಾ ಏನಿದೆ Mastigudi, ಮೇಜರ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಏನಿದೆ, ಇದು ನಿಮಗೆ ನಡೆಯೋದೇ ವಾಟರಲ್ಲಿ.
ಹ್ಞೂ ಹ್ಞೂ
ಅದು ನನಗೆ ಹೇಳ್ತಾನೆ ಕೂಡ ಅವನು. ಸೊ ಈವನ್ ನನಗೆ ಅವ್ನು ಕಾಲ್ ಮಾಡ್ತಾನೆ, ಕಾಲ್ ಮಾಡಿದಾಗ ನನಗೆ ಹೇಳ್ತೀನಿ, ಏನು ಬಂತು ಉದಯ್, ಏನಾಯಿತು, ಅವನು ಪ್ರತಿದಿನ ನನಗೆ ಅಪ್ಡೇಟ್ ಕೊಡ್ತಾ ಇರ್ತಾನೆ.
ಹ್ಞೂ
ಅವ್ನು ಹೆಂಗಾದ್ರೆ ಇಂಟ್ರೆಸ್ಟ್ ಹಾಕೊಂಡು ಮಿಸ್ ಕಾಲ್ ಕೊಡೋನು.
ಹ್ಞೂ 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 ಹ್ಞೂ
ನಮ್ಮದು ಲೈಕ ಮೊಬೈಲು, ನಾವು ಒಂದಷ್ಟು ರೀಚಾರ್ಜ್ ಮಾಡೋ ಅನ್ಲಿಮಿಟೆಡ್ ಕಾಲ್ಸಿರೋದು. ನಾನು ಕಾಲ್ ಮಾಡಿದೆ, ಏನಾಯ್ತು ಉದಯ್ ಇವತ್ತು ಅಂತಂದರೆ, ಅದೇ ಗುರು ಇದಾಯಿತು ಗುರು, ಏನು ಗುರು, ಯಾವುದೋ ಒಂದು ತಿಪ್ಗೊಂಡಲ್ಲಿ ಕೆರೆದು ಯಾವುದೋ ಶೂಟಿಂಗ್ ಕೊಂಡೊಬ್ರವರು, ಅದೇನೋ ನೀರಲ್ಲಿ ಬಿಡಬೇಕಂತೆ, ನನಗೆ ಹೇಳಿದ್ರೆ ಕೇಳ್ತಾನೆಲ್ಲ ಅಯ್ಯಪ್ಪ.
ಹ್ಞೂ.
ನಾವು ವಿಜಯವ್ರನ್ನ ಅಪ್ಪ ಅಪ್ಪ ಅನ್ನೋದು, ಅಯ್ಯಪ್ಪ ಅಯ್ಯಪ್ಪ ಅನ್ನೋದು. ಅಂದರೆ ಏನು ಮಾಡ್ತೀವಿ ಉದಯ್, ನೀನು ಹಂಗೆಲ್ಲ ಭಯ ಬಿದ್ದರೆ ಆಗಲ್ಲಲ್ಲ ಅಂತಂದಾಗ, ಇಲ್ಲ ಗುರು ನನಗೆ ಯಾಕೋ ಎದೆ ಡೌ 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 ಹೊಡ್ಕೊತಾ ಇದೆ ಅಂತ ನಂಗೆ ಅವನು ಇಂಡಿಕೇಷನ್ ಕೊಡ್ತಾನೆ ಸರ್ ಅವನು.